ಫೋನ್ ಮಾಡ್ತಾರೆ, ಎಸ್ಕ್ರೋ ಅಮೌಂಟ್ ಅನ್ನ ಪೇ ಮಾಡಿಸಿ ಸರ್ ಅಂತಾರೆ. ಕೆಲವು ವೇಳೆ ನಮ್ಮ DEOಗಳಿಗೆ ನಾವು ಕೆಲಸ ಹೇಳೋದಕ್ಕೇನೆ ಮುಜುಗರ ಆಗುತ್ತೆ. ಎಷ್ಟಂತ ಮಾಡೋದು ಸರ್ ನಾವು ಅಂತ ಹೇಳ್ತಾರೆ. ನಮ್ಮ ಕರ ವಸೂಲಿಗಾರರು ನಮ್ಮ ಅಗಲಗುರ್ಕಿ ರಾಮಾಂಜಿ ಇಲ್ಲಿ ಕೂತಿದ್ದಾರೆ. ನಾನು ಫಸ್ಟ್ ಅಗಲಗುರ್ಕಿಗೆ ಹೋದಾಗ ಆತ ಹೇಳಿದ ಒಂದೇ ಮಾತು, 15 ವರ್ಷದಿಂದ ಇದೇ ಜಾಗದಲ್ಲಿ ಕೂತಿದ್ದೀನಿ ಸರ್, ಯಾರು ಬಂದು ಕೇಳಿದ್ರು ನೀವು ಇನ್ನೂ ಇಲ್ಲೇ ಬಿಲ್ ಕಟ್ಟರ್ ಆಗಿದ್ದೀರಾ ಅಂತ ಕೇಳ್ತಾರೆ ಅಂತ. ಎಷ್ಟು ಹೊಟ್ಟೆ ಉರಿಯುತ್ತಲ್ವಾ? 15-20 ವರ್ಷದಿಂದ ನೀವು ಇನ್ನೂ ಇದೇ ಹುದ್ದೆನಲ್ಲಿ ಇದ್ದೀರಾ ಅಂತ ಕೇಳಿದಾಗ ಅವ್ರ ಮನಸ್ಸಿಗೆ ಎಷ್ಟು ನೋವಾಗ್ಬೇಡ. ಇದು ಕೇವಲ ರಾಮಂಜಿ ಕತೆ ಅಲ್ಲ, ಇಲ್ಲಿರ್ತಕ್ಕಂಥ ಅನೇಕ ಬಿಲ್ ಕಲೆಕ್ಟರ್ಗಳ ಕತೆ. ನಿಮಗೂ ಕೂಡ ಒಂದು ಪ್ರಮೋಷನ್ ಸಿಗ್ಬೇಕಾಗಿದೆ. ನಾವು ಕೂಡ ಈಗ ಆಲ್ರೆಡಿ ಇನ್ನೇನು ಏಪ್ರಿಲ್ ಬಂದ್ರೆ 15 ವರ್ಷ ಪೂರೈಸ್ತಾ ಇದೀವಿ. ನಮ್ಮಗಳ ಕತೆನೂ ಅದೇನೆ, 15 ವರ್ಷ ಆದ್ರೂ ಇನ್ನೂ PDO ಆಗಿದ್ದೀರಾ ಅಂತ ನಮ್ಮನ್ನು ಕೂಡ ಕೇಳ್ತಾರೆ. ಆ ಒಂದು ಮನಸ್ಸಿಗಾಗ್ತಕ್ಕಂಥ ನೋವು ನಮ್ಮ ಸ್ನೇಹಿತರು ಇವತ್ತೇನಿದ್ದೀರಿ ಎಲ್ಲರಿಗೂ ಕೂಡ ಆಗ್ತಾ ಇದೆ. ಅದೇ ರೀತಿ ನಮ್ಮ ಕಾರ್ಯದರ್ಶಿಗಳು ಗ್ರೇಡ್ 1 ಆಗಿರ್ಬೋದು, ಗ್ರೇಡ್ 2 ಆಗಿರ್ಬೋದು, ಎಸ್ಪೆಷಲಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲಾ ವಿಚಾರಕ್ಕೆ ಬಂದ್ರೆ ಇವತ್ತು ರಾಜ್ಯ ಮಟ್ಟದ ಜ್ಯೇಷ್ಠತಾ ಪಟ್ಟಿಯನ್ನ ಮಾಡಬೇಕು ಅಂತ ಸರ್ಕಾರ ಹೊರಟಿದೆ. ಆದ್ರೆ ನಾವು ಕೇಳ್ತಾ ಇರೋದು ಜಿಲ್ಲಾ ಮಟ್ಟದಲ್ಲಿ ನಮ್ಮ ಕಾರ್ಯದರ್ಶಿ ಗ್ರೇಡ್ 2 ಮತ್ತು ಗ್ರೇಡ್ 1 ಜ್ಯೇಷ್ಠತಾ ಪಟ್ಟಿಯನ್ನ ಮಾಡಿ ಅಂತ. ಒಂದು ವೇಳೆ ರಾಜ್ಯ ಮಟ್ಟದಲ್ಲಿ ಜ್ಯೇಷ್ಠತಾ ಪಟ್ಟಿಯನ್ನ ಮಾಡಿದ್ದೆ ಆದ್ರೆ ನಮ್ಮ ಜಿಲ್ಲೆಯವರು ಏನು ಪದೋನ್ನತಿ ಹೊಂದುವಂತ ಅವಕಾಶ ಏನಿದೆ ಅದರಿಂದ ವಂಚಿತರಾಗ್ತಿದ್ದಾರೆ. ಅಕ್ಟೋಬರ್ 4ರಿಂದ ನಾವೇನು ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆ ಕೊಟ್ಟಿದ್ವಿ, ವಿವಿಧ ವೃಂದ ಸಂಘಗಳು ಮತ್ತು ನಮ್ಮ ಗ್ರಾಮ ಪಂಚಾಯತಿ ಒಕ್ಕೂಟ. ಕಳೆದ 2 ದಿನದಲ್ಲಿ 2 ಸಭೆಗಳು ಕೂಡ ನಡೆದವು. ಆದರೆ ಸರ್ಕಾರದಲ್ಲಿ ಯಾವುದೇ ರೀತಿಯ ಲಿಖಿತ ಆದೇಶವನ್ನು ಹೊರಡಿಸದ ಹೊರತು ನಾವು ಹೋರಾಟವನ್ನು ಹಿಂಪಡೆಯುವುದಿಲ್ಲ ಅಂತ ಹೇಳಿ ಜಿಲ್ಲಾ ಕೇಂದ್ರಗಳಲ್ಲಿ ಎಲ್ಲ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಮಟ್ಟದಲ್ಲಿ ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಸೊ ನಮಗೆ ನಾವು ಕೊಟ್ಟಿರ್ತಕ್ಕಂಥ ಎಲ್ಲ ವೃಂದ ಸಂಘಗಳ ಬೇಡಿಕೆಗಳು ಅದನ್ನು ಆದೇಶ ರೂಪದಲ್ಲಿ ಹೊರಡಿಸುವ ತನಕ ನಾವು ಯಾವುದೇ ರೀತಿಯ ಮುಷ್ಕರವನ್ನು ಹಿಂಪಡೆಯುವುದಿಲ್ಲ.
ಸರ್, ಈಗಾಗಲೇ ಏನು ಶಿಡ್ಲಘಟ್ಟ ತಾಲೂಕು ಅಲ್ಲಿ ಕೆಲವೊಂದು ಪಂಚಾಯತಿಗಳಲ್ಲಿ ನೀರಿಲ್ಲ ಅಂತಂದ್ಬಿಟ್ಟಂತ ಧರಣಿ ಕೂರುವಂಥ ಒಂದು ಸಾಧ್ಯತೆಗಳು ಇದೆ ಅಂತ ನಮ್ಗೆ ಕಂಡು ಬಂದಿದೆ. ಸೊ ಇದಕ್ಕೆ ಯಾವ ರೀತಿ ಸ್ಪಂದಿಸ್ತೀರಿ? ಇಲ್ಲ ಸರ್ಕಾರ ಹೊಣೆನಾ, ಇಲ್ಲ ನಿಮ್ಮ ಮುಷ್ಕರ ಹೊಣೆನಾ?
ಸರ್, ನಮ್ಮ ಮುಷ್ಕರಕ್ಕೆ ಈಗ ನಮ್ಮ ಜಲಗಾರರು ಕೂಡ ಕೈ ಜೋಡಿಸಿರೋದ್ರಿಂದ, ಅವರ ವೃಂದ ಸಂಘ ಕೂಡ ನಮಗೆ ಸಹಕಾರ ನೀಡಿರೋದ್ರಿಂದ ನೀರಿನ ಸರಬರಾಜಿನಲ್ಲಿ ಖಂಡಿತ ವ್ಯತ್ಯಯ ಆಗೇ ಆಗುತ್ತೆ. ಆದರೂ ಕೂಡ ಅದು ಎಸೆನ್ಷಿಯಲ್ ಸರ್ವಿಸ್, ನಾವು ತೊಂದರೆ ಮಾಡಬೇಡಿ ಅಂತ ಹೇಳಿದ್ದೀವಿ. ಬಟ್ ಮುಷ್ಕರದಲ್ಲಿ ಅವರು ಭಾಗವಹಿಸಿರೋದ್ರಿಂದ ಇದು ಸಮಸ್ಯೆ ಆಗುತ್ತೆ. ಇದಕ್ಕೆ ನಾವು ಸರ್ಕಾರನೇ ಹೊಣೆ ಮಾಡ್ತೀವಿ. ಯಾಕಂದರೆ ನಮ್ಮ ಸಮಸ್ಯೆಗಳನ್ನು ಬೇಗ ಆಲಿಸಿ ನೀವು ಪರಿಹಾರ ಕೊಟ್ಟರೆ ನಾವು ಸಾರ್ವಜನಿಕರಿಗೆ ಎಲ್ಲ ರೀತಿಯ ಸೇವೆಗಳನ್ನು ಮನಸ್ಪೂರ್ವಕವಾಗಿ ನೀಡ್ತೀವಿ.
ಸರ್, ಈಗ ಇನ್ನೂ ಎಷ್ಟು ದಿನ ನೀವು ಅನಿರ್ದಿಷ್ಟವನ್ನ ಮಾಡ್ತೀರಾ?
ಸರ್, ನಮಗೆ ಗುರುವಾರ 10ನೇ ತಾರೀಕು ನಮ್ಮ ಸಚಿವರು ಸಭೆಯನ್ನು ಕರೆದಿದ್ದಾರೆ. ಬಟ್ ಅಲ್ಲಿ ನಮಗೆ ನಾವು ಬೇಡಿಕೆಗಳು ಈಡೇರ್ತಕ್ಕಂಥದ್ರ ಬಗ್ಗೆ ಸ್ವಲ್ಪ ಆಶಾದಾಯಕವನ್ನು ಹೊಂದಿದ್ದೀವಿ. ಸಪೋಸ್ ಅಲ್ಲೇನಾದರೂ ನಮಗೆ ವ್ಯತಿರಿಕ್ತವಾಗಿ ಒಂದು ರಿಸಲ್ಟ್ ಬಂತು ಅಂದರೆ ಖಂಡಿತ ನಮ್ಮ ಹೋರಾಟ ಮುಂದುವರಿಯುತ್ತೆ.